ಧರೆ ಸಸ್ಯ ಫಲದಿ ಜೀವಿಗೆ ಪುಷ್ಟಿಯಿತ್ತೊಡೇಂ, ಮರಳಿ ತಾಂ ಪಡೆಯಳೇನವನಿನರ್ಧವನು? ಧರಣಿಗೆ ನಮ್ಮೊಡಲು ಹುಯ್ಗಡುಬು ತಪ್ಪಲೆಯೊ, ಪರಮೇಷ್ಠಿಯುಕ್ತಿಯದು ಮಂಕುತಿಮ್ಮ.
ಈ ಭೂಮಿ ತಾಯಿ ಇಲ್ಲಿ ನೆಲೆಸಿರೋ ಒಂದಿಷ್ಟು ಪ್ರಾಣಿಗಳಿಗೆ, ಮನುಷ್ಯನು ಸೇರಿದಂತೆ, ಆಹಾರವನ್ನು ಕೊಡ್ತಾಳೆ. ಆದರೆ ಅವಳು ಏನನ್ನು ಕೊಡ್ತಾಳೆ ಅದರ ಅರ್ಧದಷ್ಟು ವಾಪಸ್ ತಗೋತಾಳೆ ಅಂತ ಇಲ್ಲಿ ಹೇಳ್ತಾರೆ. ಉದಾಹರಣೆಗೆ ಒಂದು ಗಿಡ ಅಥವಾ ಮರವನ್ನು ತೆಗೆದುಕೊಳ್ಳಿ. ಇಲ್ಲಿ ಇದರಲ್ಲಿ ಚಿಗುರೋ ಎಲೆಗಳು, ಹೂಗಳು, ಹಣ್ಣುಗಳು ಇದೆಲ್ಲ ಅರ್ಧಕ್ಕರ್ಧ ಭೂಮಿಗೆ ಬೀಳುತ್ತೆ. ಈ ಶರದ್ ಋತುವಲ್ಲಂತೂ ಎಲೆಗಳೆಲ್ಲ ಉದುರುತ್ತೆ. ನಂತರ ಆ ಎಲೆಗಳೇ ಗೊಬ್ಬರ ಆಗಿ ಅಂದರೆ ಪರಿವರ್ತಿತ ಆಗುತ್ತೆ. ತದನಂತರ ಅದೇ ಈ ಮರಕ್ಕೆ ಅಥವಾ ಈ ಗಿಡಕ್ಕೆ ಮತ್ತೆ ಸತ್ವವಾಗಿ ಮಾರ್ಪಾಡಾಗುತ್ತೆ. ಅಂದರೆ ತನ್ನದನ್ನೇ ಅರ್ಧದನ್ನೇ ಮತ್ತೆ ಬಳಸ್ಕೊಳ್ಳುತ್ತೆ. ಅಂದರೆ ಈ ರೀತಿಯ ಒಂದು ಏನು ಸೈಕಲ್ ಇದೆ ಇದು ಇಡೀ ಭೂಮಿಲಿ. ಉದಾಹರಣೆಗೆ ಮಳೆ, ಸಮುದ್ರದ ನೀರು ಆವಿಯಾಗೋದು, ಅದನ್ನು ಕೂಡ ನಾವು ಉದಾಹರಣೆ ತಗೊಳ್ಬೋದು. ಈ ರೀತಿ ಇಲ್ಲಿ ಕೊಡುವಿಕೆನೂ ಇದೆ, ಪಡೆಯುವಿಕೆನೂ ಇದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಅಂದರೆ ಒಂದು ಉದಾಹರಣೆ ಕೊಡ್ತಾರೆ. ಈ ಅಂದರೆ ದೇವರು ಏನಾದರೂ ನಮ್ಮನ್ನು ಈ ಇಡ್ಲಿ ಬೇಯಿಸೋ ಪಾತ್ರೆ ಅಂದ್ಕೊಂಡಿದ್ದಾನ, ಕಡುಬು ಬೇಯಿಸೋ ಪಾತ್ರೆ ಅಂದ್ಕೊಂಡಿದ್ದಾನ, ತನಗೆ ಬೇಕಾದನ್ನೆಲ್ಲ ಅವ್ನು ಬೇಯಿಸ್ಕೊಳ್ತಾನೆ ಅಂತ ಈ ರೀತಿಯ ಒಂದು ಉಪಮೆಯನ್ನು ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಅನ್ಸುತ್ತೆ ಯೋಚನೆ ಮಾಡಿ.